ನಮಸ್ಕಾರ ಎಲ್ಲರಿಗೂ, ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಮಿತ್ರರೇ ಮತ್ತು ತೋಟಗಾರಿಕೆ ಪ್ರಿಯರೇ, ರಾಸಾಯನಿಕಗಳಿಲ್ಲದೆ ನಿಮ್ಮ ಬೆಳೆಗಳನ್ನು ಕೀಟಗಳಿಂದ ಕಾಪಾಡುವುದು ಹೇಗೆ ಎಂಬುದು ಚಿಂತೆ ನಿಮಗಿದೆಯೇ? ಹಾಗಾದರೆ ಇವತ್ತು ನಾವು ಗ್ರೋಮೋರ್ ಕಂಪನಿಯ ಅತ್ಯಂತ ಪರಿಣಾಮಕಾರಿ ಮತ್ತು ಸ್ನೇಹಪ್ರೇಮಿ ಉತ್ಪನ್ನವಾದ ಅಧಿರಾಜ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬೇವಿನ ಎಣ್ಣೆ ಆಧಾರಿತ ಜೈವಿಕ ಕೀಟನಾಶಕವಾಗಿದೆ. ಇದು ಸಂಪೂರ್ಣವಾಗಿ ನೈಸರ್ಗಿಕ ಮತ್ತು ಸಾವಯವ ಕೃಷಿಗೆ ಸೂಕ್ತವಾಗಿದೆ. ಅಧಿರಾಜ್ ಕಂಟೆಂಟ್ ನೋಡುವುದಾದರೆ ಅಜಾಡಿರಾಕ್ಟಿನ್ ಮುನ್ನೂರು ಪಿಪಿಎಂ ಪ್ರಮಾಣದಲ್ಲಿ ಅಜಾಡಿರಾಕ್ಟಿನ್ ಅಂಶವಿರುತ್ತದೆ. ಇದು ಕೀಟಗಳ ನಿಯಂತ್ರಣಕ್ಕೆ ಬಹಳ ಮುಖ್ಯ. ಮಾರುಕಟ್ಟೆಯಲ್ಲಿ ಸಿಗುವ ಇತರೆ ಬೇವಿನ ಎಣ್ಣೆ ಉತ್ಪನ್ನಗಳಿಗಿಂತ GromorAdhiraj ಹೆಚ್ಚು ಸುಧಾರಿತ ಸೂತ್ರೀಕರಣವನ್ನು ಹೊಂದಿದೆ. ಗಿಡದೊಳಗೆ ವೇಗವಾಗಿ ಹೀರಲ್ಪಟ್ಟು ಕೀಟಗಳ ವಿರುದ್ಧ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಅಧಿರಾಜ್ ಮೋಡ್ ಆಫ್ ಆಕ್ಷನ್ ನೋಡೋಣ. ಅಧಿರಾಜ್ ಕೇವಲ ಕೀಟಗಳನ್ನು ಕೊಲ್ಲುವುದಷ್ಟೇ ಅಲ್ಲ, ಹಲವು ರೀತಿಯ ಬೆಳೆಗಳನ್ನು ರಕ್ಷಿಸುತ್ತದೆ. ಕೀಟಗಳು ಈ ಔಷಧಿಯನ್ನು ಸಿಂಪಡಿಸಿದ ಗಿಡದ ಭಾಗವನ್ನು ತಿಂದ ತಕ್ಷಣ ಅವುಗಳಿಗೆ ಹಸಿವು ಕಡಿಮೆಯಾಗುತ್ತದೆ ಮತ್ತು ಆಹಾರ ಸೇವನೆಯನ್ನು ನಿಲ್ಲಿಸುತ್ತದೆ. ಇದರಿಂದ ಕೀಟಗಳು ಸಾವನ್ನಪ್ಪುತ್ತವೆ. ಅಧಿರಾಜ್ ಇದರ ವಾಸನೆ ಮತ್ತು ರುಚಿಯಿಂದಾಗಿ ಕೀಟಗಳು ಗಿಡದ ಹತ್ತಿರ ಬರುವುದಿಲ್ಲ. ಇದು ಹೊಸ ಕೀಟಗಳ ದಾಳಿಯನ್ನು ತಡೆಯುತ್ತದೆ. ಅಧಿರಾಜನ್ನು ಬಳಸುವುದರಿಂದ ಕೀಟಗಳ ಎಲ್ಲ ಹಂತಗಳನ್ನು ನಿಯಂತ್ರಿಸಬಹುದು. ಕಚ್ಚುವ ಕೀಟಗಳು ಮತ್ತು ಹೀರಲ್ ಕೀಟಗಳನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡುತ್ತದೆ. ಬಿಳಿ ನೊಣ, ಹೇನು, ಜಿಗಣೆ, ಟ್ರಿಪ್ಸ್, ಹಿಟ್ಟು ತಿಗಣೆ ಇವುಗಳನ್ನು ನಿಯಂತ್ರಿಸುತ್ತದೆ. ಈ ಕಚ್ಚುವ ಕೀಟಗಳಾದ ಕಂಬಳಿ ಹುಳುಗಳು, ಅಗಿಯುವ ಕೀಟಗಳು ಮತ್ತು ಎಲೆ ತಿನ್ನುವ ಹುಳುಗಳನ್ನು ನಿಯಂತ್ರಣ ಮಾಡುತ್ತದೆ. ಅಧಿರಾಜನ್ನು ಬಳಸುವ ಬೆಳೆಗಳು ನೋಡೋಣ. ಹತ್ತಿ, ಮೆಣಸಿನಕಾಯಿ, ಟೊಮೊಟೊ, ಬೆಂಡೆಕಾಯಿ ಈ ಬೆಳೆಗಳಲ್ಲಿ ಬಳಸಬಹುದು. ಎಲ್ಲ ಹೂವಿನ ಬೆಳೆಗಳು ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ಸುರಕ್ಷಿತವಾಗಿ ಬಳಸಬಹುದು. ಡೋಸೇಜ್ ಪ್ರಮಾಣ ನೋಡೋಣ. ಪ್ರತಿ ಲೀಟರ್ ನೀರಿಗೆ ಮೂರರಿಂದ ಐದು ಎಮ್ ಎಲ್ನಷ್ಟು ಅಧಿರಾಜನ್ನು ಬೆರೆಸಿ ಸಿಂಪಡಿಸಬೇಕು ಅಥವಾ ಒಂದು ಎಕರೆಗೆ ಇನ್ನೂರೈವತ್ತರಿಂದ ಮುನ್ನೂರು ಎಮ್ ಎಲ್ ಅಂತೆ ಬೆರೆಸಿ ಸಿಂಪಡಿಸಬೇಕು. ಅಧಿರಾಜನ್ನು ಇತರ ಕೀಟನಾಶಕಗಳೊಂದಿಗೆ ಕೂಡ ಬಳಸಬಹುದು. ಇದು ಜೇನುನೊಣಗಳು ಮತ್ತು ಇತರ ಉಪಯುಕ್ತ ಕೀಟಗಳಿಗೆ ಸುರಕ್ಷಿತವಾಗಿದೆ. ರೈತ ಮಿತ್ರರೇ, ನಿಮ್ಮ ಬೆಳೆಗಳನ್ನು ಆರೋಗ್ಯಕರವಾಗಿ ರಾಸಾಯನಿಕ ಮುಕ್ತವಾಗಿಡಲು GromorAdhiraj ಒಂದು ಅತ್ಯುತ್ತಮ ನೈಸರ್ಗಿಕ ಪರಿಹಾರವಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ. ಕೃಷಿ ಸಂಬಂಧಿತ ಹೆಚ್ಚಿನ ಮಾಹಿತಿ ಮತ್ತು ಟಿಪ್ಸ್ಗಳಿಗಾಗಿ ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕೃಷಿ ಅನುಭವಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಜೈ ಜವಾನ್, ಜೈ ಕಿಸಾನ್.